ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಹಾಗೂ ಕೋಟ್ಯಾಂತರ ಜನರಿಗೆ ಅನ್ನ ಅಕ್ಷರ ಜ್ಞಾನಾಶ್ರಯ ದಾಸೋಹಿಗಳಾಗಿರುವ ದಾಸೋಹಿಗಳು ಆದ ನಾಡಿನ ನಡೆದಾಡುವ ದೇವರು ಆದ ಲಿಂಗೈಕ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳವರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಬೇಕಾಗಿದೆ ಅಂತ ಕ್ಷೇತ್ರದ ಶಾಸಕರು ಆದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜನವರಿ ಇಪ್ಪತ್ತ ಒಂದರಂದು ಪಟ್ಟಣದ ಮದಕರಿ ವೃತ್ತದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೂಡ್ಲಿಗಿ ಘಟಕದಿಂದ ಆಯೋಜನೆ ಮಾಡಲಾಗಿದ್ದ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅನ್ನದಾಸೋಹಕ್ಕೆ ಚಾಲನೆ ಕೊಟ್ಟು ನಂತರ ನುಡಿನಮನ ಸಲ್ಲಿಸಿದರು. ಅನ್ನ ಅಕ್ಷರ ಜ್ಞಾನಾಶ್ರಯ ತ್ರಿವಿಧ ದಾಸೋಹ ಸೇವೆಗಳಿಂದಲೇ ನಾಡಿಗೆ ಪ್ರಖ್ಯಾತಿಯಾಗಿರುವ ತುಮಕೂರು ಸಿದ್ಧಗಂಗಾ ಮಠದ ಲಿಂಗೈಕ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರು ನಾಡಿನ ಹೆಮ್ಮೆಯಾಗಿದ್ದವರು. ಅವರು ನಾಡಿಗೆ ಸಲ್ಲಿಸಿದ ಅಗಣಿತ ಸೇವೆ ಮನುಕುಲಕ್ಕೆ ಆದರ್ಶಪ್ರಾಯವಾಗಿದೆ. ಅವರ ಸಾಮಾಜಿಕ ಕಳಕಳಿಯು ನಾಡಿಗೆ, ದೇಶಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಮಾದರಿಯಾಗಿದೆ ಎಂದಿದ್ದಾರೆ. ಎಲ್ಲ ಸಮುದಾಯಗಳ ಮಠ ಮಾನ್ಯಗಳು ಹಾಗೂ ಎಲ್ಲ ಆಧ್ಯಾತ್ಮ ಕೇಂದ್ರಗಳು ಅವರ ಸಾಮಾಜಿಕ ಸೇವಾ ನಿಷ್ಠೆಯನ್ನು ಅನುಸರಿಸಬಹುದಾಗಿದೆ ಎಂದಿದ್ದಾರೆ. ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸಾಮಾಜಿಕ ಚಿಂತನೆಗಳನ್ನು ಯುವ ತಲೆಮಾರಿಗೆ ತಿಳಿಸಬೇಕಾಗಿದೆ ಎಂದಿದ್ದಾರೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಶ್ರೀ ಬಸವಣ್ಣನವರ ಕಾಯಕವೇ ಕೈಲಾಸ ಎಂಬ ತತ್ವದಂತೆ ಮುನ್ನಡೆದು ಏಳು ದಶಕಗಳಿಂದಲೂ ಹೆಚ್ಚು ಕಾಲ ಎಲ್ಲ ವರ್ಗದ ಬಡವರಿಗೆ, ಮಕ್ಕಳಿಗೆ ಅನ್ನ ಅಕ್ಷರ ಜ್ಞಾನ ದಾಸೋಹವನ್ನ ಕಲ್ಪಿಸಿಕೊಟ್ಟು ಜಾತ್ಯತೀತ ಮನೋಭಾವದೊಂದಿಗೆ ಸರ್ವ ಜನಾಂಗದವರಿಗೆ, ಪ್ರತಿ ದೀನ ದಲಿತರಿಗೆ ಸ್ವಾಮೀಜಿಗಳು ನೆರವಾಗಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ಸಾಗೋಣ, ಅವರ ಆದರ್ಶಗಳನ್ನ ರೂಢಿಸಿಕೊಳ್ಳೋಣ ಎಂದಿದ್ದಾರೆ. ಪೂಜ್ಯರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲು ಸರ್ಕಾರಕ್ಕೆ ಪತ್ರವನ್ನ ಈ ಹಿಂದೆ ಕೆಲವು ಬಾರಿ ನೀಡಲಾಗಿದೆ. ಈ ಕುರಿತು ಭಾರತ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಪತ್ರ ನೀಡುವ ಮೂಲಕ ತಾವು ಪುನಃ ಮನವಿ ಮಾಡುವುದಾಗಿ ಅವರು ತಿಳಿಸಿದ್ದಾರೆ. ಸಿದ್ಧಗಂಗಾ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಲಿಂಗೈಕ್ಯರಾದಾಗಿನಿಂದ ಅವರ ತ್ರಿವಿಧ ದಾಸೋಹ ಸೇವೆಯನ್ನು ಸ್ಮರಿಸಲು ನಾಡಿನಾದ್ಯಂತ ವಿವಿಧೆಡೆಯಲ್ಲಿ ಸ್ಥಳೀಯ ವಿವಿಧ ಸಂಘ ಸಂಸ್ಥೆಗಳಿಂದ ಪ್ರತಿ ವರ್ಷವೂ ಕೂಡ ಜನವರಿ ಇಪ್ಪತ್ತ ಒಂದರಂದು ರಾಜ್ಯದಾದ್ಯಂತ ದಾಸೋಹ ದಿನ ಆಚರಿಸಲಾಗುತ್ತೆ. ಅಂತೆಯೇ ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಸ್ಮರಣೋತ್ಸವ ಹಾಗೂ ದಾಸೋಹ ದಿನವನ್ನ ಅಭ ವಿ ಲಿಂ ಮಹಾಸಭಾದಿಂದ ಹಮ್ಮಿಕೊಂಡಿರುವುದು ಅರ್ಥಪೂರ್ಣ ಕಾರ್ಯಕ್ರಮವಾಗಿ ಎಂದಿದ್ದಾರೆ. ಅವರು ನೆರೆದಿದ್ದವರಿಗೆ ಪ್ರಸಾದ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಅನ್ನ ದಾಸೋಹಕ್ಕೆ ಚಾಲನೆ ಕೊಟ್ಟಿದ್ದಾರೆ ಮತ್ತು ಸ್ವತಃ ಅವರು ಅವರ ಸಿಬ್ಬಂದಿಯವರು ಪ್ರಸಾದ ವಿನಿಯೋಗ ಮಾಡಿದ್ರು. ಮಡದಿ ಗೀತಾ ಅವರನ್ನ ಪ್ರೀತಿಯಿಂದ ಸಿದ್ಧಗಂಗಾ ಅಂತ ಅಭಿಮಾನದಿಂದ ಕರೆಯುವೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆದ ಕಾವಲಿ ಶಿವಪ್ಪ ನಾಯ್ಕರವರು ಮಾತನಾಡಿ, ನಾಡಿಗೆ ಪೂಜ್ಯ ಶ್ರೀಗಳು ಹಾಗೂ ಸಿದ್ಧಗಂಗಾ ಮಠದ ಕೊಡುಗೆ ಅಪಾರ. ಈ ಕಾರಣಕ್ಕೆ ತಾವು ಈ ತಮ್ಮ ಕುಟುಂಬವು ಸಿದ್ಧಗಂಗಾ ಮಠದ ಮೇಲೆ ಅಪಾರ ಭಕ್ತಿ ಹಾಗೂ ಗೌರವ ಹೊಂದಿರುವುದಾಗಿ ತಿಳಿಸಿದರು. ಪೂಜ್ಯ ಶ್ರೀಗಳು ಲಿಂಗೈಕ್ಯರಾದ ದಿನದಂದು ಇಡೀ ಕುಟುಂಬ ಕಣ್ಣೀರಾಗಿತ್ತು. ಅಂದೇ ಮಠದ ಮೇಲಿನ ಭಕ್ತಿ, ಶ್ರದ್ಧೆ, ನಿಷ್ಠೆ, ಗೌರವ ಮತ್ತಷ್ಟು ಹಿಮ್ಮಡಿಸಿತ್ತು.
ಆ ದಿನವೆಲ್ಲ ನಮ್ಮ ಮನೆಯಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠ ಹಾಗೂ ಶ್ರೀಗಳ ಸೇವೆಯ ಕುರಿತು ನಮ್ಮಲ್ಲಿಯೇ ಪರಸ್ಪರ ವಿಚಾರ ವಿನಿಮಯ ಚರ್ಚೆ ಮಂಥನ ನಡೆದಿತ್ತು. ಈ ಸಂದರ್ಭದಲ್ಲಿ ನಾನೇ ಸ್ವಯಂ ಪ್ರೇರಣೆಯಿಂದಾಗಿ ನನ್ನ ಶ್ರೀಮತಿಯವರು ಆದ ಗೀತಾ ಅವರನ್ನ ಪ್ರೀತಿಯಿಂದ ಸಿದ್ಧಗಂಗಾ ಅಂತ ಗೌರವ ಹಾಗೂ ಪ್ರೀತಿಯಿಂದ ಸಂಬೋಧಿಸಲು ಆರಂಭಿಸಿದೆ. ಅಂದಿನಿಂದ ಈವರೆಗೂ ನನ್ನ ಮಡದಿಯನ್ನ ಹಾಗೆಯೇ ಪ್ರೀತಿಯಿಂದ ಗೌರವದಿಂದ ಸಂಬೋಧಿಸ್ತಾ ಇದ್ದು, ಈ ಮೂಲಕ ತಮ್ಮ ಮಡದಿಗೆ ಸಿದ್ಧಗಂಗಾ ಎಂದು ಪ್ರೀತಿಯ ನಾಮಧೇಯ ಮಾಡುವ ಮೂಲಕ ತುಮಕೂರಿನ ಸಿದ್ಧಗಂಗಾ ಮಠ ಹಾಗೂ ಶ್ರೀಗಳ ಸೇವೆ ಸದಾ ನೆನೆಯುವ ಸುಯೋಗ ದೊರಕಿದಂತಾಗಿದೆ ಎಂದಿದ್ದಾರೆ. ಹಲವು ವರ್ಷಗಳ ಹಿಂದೆ ತಾವು ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರ ಮಾಲೀಕತ್ವದ ತುಮಕೂರಿನಲ್ಲಿ ಇರುವ ಅಕ್ಷರ I foundation ಆಸ್ಪತ್ರೆಯಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿಗಳನ್ನು ಆಹ್ವಾನಿಸಿ ಅವರ ಪಾದಪೂಜೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ತಾವು ಉಪಸ್ಥಿತರಿದ್ದು ಶ್ರೀಗಳ ಪಾದ ಸ್ಪರ್ಶ ಮಾಡಿ ನಮಸ್ಕರಿಸಿದ್ದು ಸ್ಮರಿಸಿಕೊಂಡಿದ್ದಾರೆ. ಶ್ರೀಗಳ ಪಾದ ಸ್ಪರ್ಶದಿಂದಲೇ ತಮ್ಮ ಜೀವನ ಪಾವನವಾಗಿದೆ ಎಂದರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಎಂದು ನುಡಿಯುವ ಮೂಲಕ ಕಾವಲಿ ಶಿವಪ್ಪರವರು ಶ್ರೀಗಳಿಗೆ ಭಕ್ತಿಪೂರ್ವಕ ನುಡಿನಮನ ಸಲ್ಲಿಸಿದ್ರು. ಪ್ರೀತಿಯಿಂದ ಪ್ರೇರಣೆಯಿಂದಾಗಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕಾಧ್ಯಕ್ಷರು ಆದ ಸುನಿಲ್ ಗೌಡ, ಕಾರ್ಯದರ್ಶಿಗಳು ಆದ ಸ್ಪಂದನ ಸಂಸ್ಥೆಯ ಜಿಎಸ್ ಗಿರೀಶ್, ಜಿಲ್ಲಾ ನಿರ್ದೇಶಕರು ಆದ ಬಣವಿಕಲ್ಲು ಕಾಮಶೆಟ್ರು, ನಾಗರಾಜ್ ನಂದಿ, ಬಸವರಾಜ್ ಪಿ ಶಿವರಾಜ್, ಹಿರಿಯ ನಾಗರಿಕರು ಆದ ವಿಭೂತಿ ವೀರಣ್ಣ, ಕಲಾವಿದ ಅಗಸಗಟ್ಟೆ ತಿಂದಪ್ಪ ಸಿರಿ ಮತ್ತಿತರರು ಹಾಜರಿದ್ದರು.
ಚಲನಚಿತ್ರ ನಟರು ಅಥವಾ ಕ್ರಿಕೆಟರ್ಗಳಿಗೆ ಮಾತ್ರ ಹಾಲಿನ ಅಭಿಷೇಕ ಅಂಥವೆಲ್ಲ ಮಾಡಿ ಒಂಥರ ಏನೋ ಒಂಥರ ವಿಕೃತವಾಗಿ ಆಚರಣೆ ಮಾಡ್ತಕ್ಕಂಥ ದಿನಗಳಲ್ಲಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳವರ ಒಂದು ಏಳನೇ ಪುಣ್ಯ ಸ್ಮರಣೆ ಕೂಡ್ಲಿಗಿಯಲ್ಲಿ ಬಹಳ ಅರ್ಥಗರ್ಭಿತವಾಗಿ ನೆರವೇರ್ತಿರುವುದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಡಾಕ್ಟರ್ ಶ್ರೀನಿವಾಸ್ ಅವರ ಒಂದು ಆಸ್ಪತ್ರೆ ಅಕ್ಷರ ಐ ಫೌಂಡೇಶನ್ನ ಆಸ್ಪತ್ರೆಯ ಉದ್ಘಾಟನಾ ಸಂದರ್ಭದಲ್ಲಿ ಅವರೆಲ್ಲ ಕೂಡ ಬಂದಿದ್ರು. ಅವ್ರ ಪಾದಪೂಜೆ ನಮ್ಮ ಶಾಸಕರು ಅವರ ಧರ್ಮಪತ್ನಿ ಪುಷ್ಪ ಡಾಕ್ಟರ್ ಅವರು ಕೂಡ ಮಾಡಿದಾಗ ನಾವು ಕೂಡ ಅವ್ರ ಪಾದ ಸ್ಪರ್ಶನೆ ಮಾಡಿದಂಥ ನೆನಪು ನಮಗೆ ಕೂಡ ಇದೆ. ಇನ್ನೊಂದು ಸಣ್ಣ ವಿಚಾರ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಿದ್ಧಗಂಗಾ ಸ್ವಾಮೀಜಿಯವರು, ನನ್ನ ಹೆಂಡತಿ ಹೆಸರು ಗೀತಾ, ಆದರೆ ಸಿದ್ಧಗಂಗಾ ಸ್ವಾಮೀಜಿಯವರು ತೀರ್ಕೊಂಡ ಮೇಲೆ ಅಂತ ಒಬ್ಬ ಮಹಾತ್ಮರು ಸತ್ತಾರೆ, ಇವತ್ತಿಂದ ನಾನು ನಿನ್ನ ಸಿದ್ಧಗಂಗಾ ಅಂತ ಕರಿತೀನಿ ಅಂತೇಳಿ ಇವತ್ತು ಕೂಡ ನಾನು ಸಿದ್ಧಗಂಗಾ ಅಂತ ಕರಿತಾ ಇದ್ದೇನೆ ನನ್ನ ಹೆಂಡತಿಗೆ. ಅದು ಕೂಡ ನನಗೆ ಭಾಳ ಖುಷಿ ಅನಿಸ್ತದೆ. ಹಾಗಾಗಿ ನನ್ನ ನಮ್ಮ ಮನೆಗೆ ಎಲ್ಲ ಬೈತಿರ್ತಾರೆ, ನನ್ನ ಹೆಸರು ನನ್ನ ಕಳೆದು ಬಿಟ್ಟಲ್ಲಪ್ಪ ನೀನು ಹಂಗಂತಿರ್ತಾರೆ. ಒಬ್ಬ ಮಹಾತ್ಮರ ಹೆಸರನ್ನು ನಾನು ಕರಿತಾ ಇದ್ದೀನಿ, ಅದು ನಿನಗೆ ಕೂಡ ಚೆನ್ನಾಗಿ ನನಗೆ ಕೂಡ ಒಳ್ಳೇದಾಗ್ತದೆ ಅಂತೇಳಿ ನಾನು ಭಾವಿಸ್ತಾ ಇರ್ತೀನಿ. ಹಾಗಾಗಿ ಅಂಥ ಮಹಾತ್ಮರ ಒಂದು ಪುಣ್ಯ ಸ್ಮರಣೆಯಲ್ಲಿ ನಾನು ಕೂಡ ಭಾಗಿಯಾಗಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪುಷ್ಪಾರ್ಚನೆ ಮಾಡಿ ಆ ಸ್ವಾಮಿಯವರ ಕೃಪೆಗೆ ನಾನು ಕೂಡ ಭಾಗಿಯಾಗಿದ್ದೇನೆ ಅಂತಂದು ಒಂದು ಸಂತೋಷದೊಂದಿಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಮತ್ತು ಪಕ್ಷಾತೀತವಾಗಿ ಬಂದಿರ್ತಕ್ಕಂಥ, ಜಾತ್ಯತೀತವಾಗಿ ಬಂದಿರ್ತಕ್ಕಂಥ ಎಲ್ಲರ ಮುಖಂಡರುಗಳ ಕಡೆ ಒಂದೇ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಬೆಂಗಳೂರು ಶಿವಮೊಗ್ಗ ಹೆದ್ದಾರಿ ಚೆಲುವನಹಳ್ಳಿ ಪಕ್ಕದಲ್ಲಿ ನ್ಯೂ ಅಭಿರುಚಿ ಡಾಬಾ. ಇಲ್ಲಿ ಶುದ್ಧ ವೆಜ್ ತಿಂಡಿಗಳು ಸವಿಯಬಹುದು. ಸ್ವಚ್ಛ, ಹಸಿರು ಮತ್ತು ರುಚಿಕರ. ಇಪ್ಪತ್ನಾಲ್ಕು ಗಂಟೆ ಸೇವೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಾದರೂ ಸೇವೆ ಲಭ್ಯ. ಮಿಸ್ ಮಾಡದೆ ಕುಟುಂಬ ಸ್ನೇಹಿತರೊಂದಿಗೆ ಬನ್ನಿ ಮತ್ತು ಇಲ್ಲಿನ ಊಟದ ರುಚಿಯನ್ನ ಅನುಭವಿಸಿ. ನ್ಯೂ ಅಭಿರುಚಿ ಡಾಬಾ, ಸ್ವಾದವು ಸುಗಂಧವು ನಿಮಗಾಗಿ. ತಪ್ಪದೇ ಭೇಟಿ ಕೊಡಿ.